ನಮಸ್ಕಾರ ಎಲ್ಲರಿಗೂ ಕನ್ನಡತಿ ಅಡುಗೆ ಚಾನಲ್ಗೆ ಸ್ವಾಗತ ಸಬಸ್ಗೆ ಸೊಪ್ಪು ಕಟ್ ಮಾಡೋ ಥರ ಅಂದ್ರೆ ನೀವು ಅಕ್ಕಿ ರೊಟ್ಟಿ ಮಾಡೋ ಥರ ತಿಳ್ಕೊಬೇಡ್ರಿ ಸಬಸ್ಕೆ ಸೊಪ್ಪದಿಂದ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ಇದನ್ನು ನಾವು ಶ ಶ್ರಾವಣದಲ್ಲಿ ಶ್ರಾವಣ ಸೋಮವಾರ ಮಾಡೋದಂತೂ ತುಂಬಾ ಜಾಸ್ತಿ ರೀ ಅಥವಾ ನಾಲ್ಕು ಶ್ರಾವಣ ಸೋಮವಾರ ಅಂತೂ ಈ ಉತ್ತರ ಕರ್ನಾಟಕದ ಕಡೆ ಈ ರೆಸಿಪಿ ಮಾಡೇ ಮಾಡ್ತೀವಿ ತುಂಬಾ ಟೇಸ್ಟಿನೂ ಇರ್ತದೆ ಹೆಲ್ದಿನೂ ಇರ್ತದೆ ಕಡಿಮೆ ಎಣ್ಣೆ ಬಳಸಿನೂ ಮಾಡೋದಿರ್ತದ ಹಂಗಿತ್ತಂದರೆ ಇದನ್ನ ಹೆಂಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋನು ಬರ್ತೀವಿ ಇಲ್ಲಿ ನೋಡಿ ನಾನು ಒಂದು ಸೂಡಾಗಷ್ಟ ನಮ್ಮ ಉತ್ತರ ಕರ್ನಾಟಕದ ಕಡೆ ನಾವು ಸೂಡ್ ಅಂತ ಕರಿತೀವಿ ಕೆಲವರು ಇದನ್ನು ಕಟ್ ಅಂತ ಕರಿತಿರ್ತಾರೆ ಒಂದು ಕಟ್ ಆಗೋಷ್ಟು ಸಬಸ್ಗೆ ಸೊಪ್ಪನ್ನು ತೊಗೊಂಡಿದ್ದೀನಿ ಮತ್ತು ತೊಳೆದು ಬಿಟ್ಟು ತೊಗೊಂಡಿದ್ದೀನಿ ಆದಷ್ಟು ಎಳೆ ಸಬಸ್ಗೆ ಸೊಪ್ಪನ್ನು ತಗೋರಿ ಟೇಸ್ಟ್ ತುಂಬಾ ಚೆನ್ನಾಗಿರ್ತದ ಮತ್ತು ಈಗ ಬೇಸಿಗೆಕ್ಕಿಂತ ಮಳೆಗಾಲದಲ್ಲಿ ಎಲ್ಲ ರೀತಿ ಸೊಪ್ಪುಗಳು ತುಂಬಾ ಚೆನ್ನಾಗಿ ಸಿಗ್ತವೆ ಅದಕ್ಕೆ ಈ ಸೊಪ್ಪನ್ನ ಈಗ ಸಣ್ಣದಾಗಿ ಕಟ್ ಮಾಡ್ಕೊತೀನಿ ನೋಡಿರಿ ನೋಡಿ ಸಣ್ಣದಾಗಿ ಕಟ್ ಮಾಡ್ಕೊರಿ ಸೊಪ್ಪನ್ನು ಅಕ್ಕಿ ರೊಟ್ಟಿ ಅಂತೂ ಸಬ್ಸ್ಗೆ ಸೊಪ್ಪು ಹಾಕೊಂಡು ಮಾಡ್ಕೊಂಡಿರ್ತೀರಿ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಸಬ್ಬಸಿಗೆ ಸೊಪ್ಪಿನ ಕಡುಬನ್ನು ನೀವು ಇದನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ ನಾನು ಸಬ್ಬಸ್ಗೆ ಸೊಪ್ಪಿನ ಕಡುಬನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ ಆದಷ್ಟು ಅದಕ್ಕೆ ಎಳೆ ಸೊಪ್ಪು ಇರ್ಬೇಕ್ರೆ ಟೇಸ್ಟ್ ಚೆನ್ನಾಗಿ ಬರ್ತದ ಇದಂತೂ ಜವಾರಿ ಸಬ್ಸಿಗೆ ಸೊಪ್ಪು ಅದ್ರಿ ಇದ್ರದ್ದು ವಾಸನೆ ತುಂಬಾ ಇರ್ತದೆ ತುಂಬ ಟೇಸ್ಟ್ ಚೆನ್ನಾಗಿರ್ತದೆ ರೀ ಮತ್ತಿದು ನಮ್ಮ ಹೊಲದಲ್ಲಿ ಬೆಳೆದಿರುವಂಥ ಸಬಸ್ಕಿ ರೀ ಮತ್ತು ನೀವು ಕೇಳಬೇಡ್ರಿ ಹಂಗಿತ್ತಂದ್ರೆ ನಮ್ಮ ಹೊಲ ಇಲ್ಲ ನಾವೆಲ್ಲಿ ತರೋದು ಅದ್ ಈ ರೀತಿ ಕೇಳಬೇಡ್ರಿ ಸೊ ನಾ ಇತ್ತು ಅಂತ ಹೇಳಿ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಅದ ಸಣ್ಣದಾಗಿ ಕಟ್ ಮಾಡ್ಕೊಂಡಿದೀನಿರಿ ನಾನು ಇದನ್ನು ಈಗ ಒಂದು ಪಾತ್ರೆಗೆ ನಾನಿಲ್ಲಿ ಎರಡು ಬಟ್ಲಾಗಷ್ಟ ಸೂಫ್ಸ್ ಇಟ್ಕೊಂಡಿರುವಂತ ಜೋಳದ ಹಿಟ್ಟನ್ನು ತಗೊಂಡಿದ್ದೀನಿ ಎರಡು ಬಟ್ಲಾಗಷ್ಟ ಜೋಳದ ಹಿಟ್ಟನ್ನು ತಗೊಂಡಿದ್ದೀನಿ ರೀ ನಾನು ಇದಕ್ಕೆ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇದ್ದೀನಿ ಒಂದು ಸ್ವಲ್ಪ ಅರಿಶಿನ ಒಂದು ಫೋರ್ ಟೀ ಸ್ಪೂನ್ ಆದಷ್ಟು ಒಂದು ಫೋರ್ ಟೀ ಸ್ಪೂನ್ ಆಗಷ್ಟೇ ಮೆಂತ್ಯ ಕಾಳನ್ನು ಹುರಿದ್ಬಿಟ್ಟು ಪೌಡ್ರನ್ನು ಹಾಕ್ತಾಯಿದೀನಿ ಟೇಸ್ಟ್ ಚೆನ್ನಾಗಿ ಬರ್ತದೆ ಆದಷ್ಟು ಅಡುಗೆಯಲ್ಲಿ ಮೆಂತ್ಯ ಕಾಳಿನ ಪೌಡ್ರನ್ನು ಉಪಯೋಗಿಸ್ರಿ ಹೆಲ್ತಿಗೂ ಒಳ್ಳೆಯದ ಒಂದು ಅರ್ಧ ಸ್ಪೂನ್ ಆಗಷ್ಟೇ ಜೀರಿಗೆ ಪುಡಿಯನ್ನು ಇದ್ದೀನಿ ಇದು ಹುರಿದಿರುವ ಜೀರಿಗೆ ಪುಡಿ ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದು ಇಲ್ಲಿ ನೋಡಿರಿ ಜೋಳದ ಹಿಟ್ಟು ನಿಮ್ಮ ಜಿಗಿ ಇತ್ತಂದ್ರೆ ಏನು ಮಾಡ್ರಿ ನೀವು ಇದನ್ನು ಹಾಗೇನೇ ತಣ್ಣೀರಲ್ಲೇನೇ ಹಿಟ್ಟನ್ನು ಕಲಸಿಬಿಟ್ಟು ತೊಗೋರಿ ಇಲ್ಲ ನಮ್ಮ ಸ್ವಲ್ಪ ಜೋಳದ ಹಿಟ್ಟು ಜಿಗಿ ಕಡಿಮೆ ಅದಂದ್ರೆ ಒಂದು ಅರ್ಧ ಬಟ್ಲಾಗಷ್ಟೇ ಜಿಗಿ ಅಂದರೆ ಕುದಿ ನೀರನ್ನು ಹಾಕಿಬಿಟ್ಟು ಹಿಟ್ಟನ್ನು ಕಲಸ್ರಿ ಈ ಜೋಳದ ಹಿಟ್ಟು ಜಿಗಿ ತುಂಬಾ ಜಾಸ್ತಿ ಅದ ರೀ ಅದಕ್ಕೆ ನಾನು ಹೇಳಿ ಈಗ ತಣ್ಣೀರಲ್ಲೇ ಈಗ ರೊಟ್ಟಿ ಹೆಂಗೆ ಕಲಿಸ್ಕೊತೀವಿಲ್ಲ ಆ ರೀತಿ ಗಟ್ಟಿ ಅಲ್ಲ ಸಾಫ್ಟಾಗಿ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋತೀನಿ ರೀ ನೀವು ಎಷ್ಟು ಹಿಟ್ಟನ್ನು ಸಾಫ್ಟಾಗಿ ಕಲಿಸ್ತಿರಲಿ ಅವಾಗ ರೀ ಕಡುಬು ಅಷ್ಟೇ ಸಾಫ್ಟಾಗಿ ಬರ್ತಾವೆ ಹಿಟ್ಟನ್ನು ಗಟ್ಟಿ ಕಲಿಸ್ರೆ ಅವನು ಕಡುಬುನೂ ಗಟ್ಟಿ ರೀ ನೋಡಿ ಹಿಟ್ಟನ್ನು ನಿಮಗೆ ನೋಡ್ರನೇ ಗೊತ್ತಾಗುತ್ತೆ ಇದು ರೊಟ್ಟಿಗಿತ್ತೂ ತುಂಬನೇ ಸಾಫ್ಟಾಗಿಯೇ ಹಿಟ್ಟನ್ನು ಕಲಿಸ್ಬಿಟ್ಟು ತೊಗೊಂಡಿನಿ ಜಿಗಿ ಇಲ್ಲಂದ್ರೆ ಅಷ್ಟೇ ನೀವು ಸ್ವಲ್ಪ ಜಿಗಿಯನ್ನು ಹಾಕೋರಿ ಒಂದು ಅರ್ಧ ಬಟ್ ಸಣ್ಣ ಬಟ್ಲೆ ಒಂದು ಅರ್ಧ ಬಟ್ಲಾಗಷ್ಟು ಹಾಕೋರಿ ಈಗ ಹಿಟ್ಟಂತೂ ರೆಡಿ ಆಗ್ಯದ್ರಿ ನೋಡಿ ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ನೋಡಿರಿ ಅತಿ ಇಷ್ಟಿಷ್ಟೇ ಹಿಟ್ಟನ್ನು ತೊಗೊಂಡ್ಬಿಟ್ಟು ಸಣ್ಣ ಸಣ್ಣ ಕಡುಬುಗಳನ್ನ ನೋಡಿ ಯಾವ ರೀತಿ ಮಾಡ್ಬೇಕಂತ ಹೇಳು ತೋರಿಸ್ತೀನಿ ನೋಡಿರಿ ಎಷ್ಟು ಸಣ್ಣ ಇರ್ತದ ಲಾಷ್ಟು ಬೇಗನೆ ಏನಾಗ್ತದ್ರಿ ಇದು ಸ್ಟೀಮ್ ಆಗ್ತದೆ ಮತ್ತು ತಿನ್ನಾಕು ಸಣ್ಣ ಇದಷ್ಟು ಟೇಸ್ಟ್ ಚೆನ್ನಾಗಿರ್ತದೆ ರೀ ಭಾಳ ದಪ್ಪ ದಪ್ಪ ದಿಪ್ಪು ದಿಪ್ಪು ಮಾಡ್ರೆ ಟೇಸ್ಟ್ ಚೆನ್ನಾಗಿರೋದಿಲ್ಲ ರೀ ಭಾಳ ಹಿಟ್ಟು ಹಿಟ್ಟಾಗತ್ತಲೇ ಹತ್ತು ನೋಡಿ ಇಷ್ಟೆಷ್ಟು ಸಣ್ಣ ಮಾಡಿರಿ ಎಷ್ಟು ಚೆನ್ನಾಗ್ತ ನೋಡಿರಿ ನೋಡಿರಿ ಈ ರೀತಿ ಮಾಡ್ಕೋಬೇಕು ನೋಡಿರಿ ಎರಡನ್ನ ಇನ್ನೊಂದೆರಡು ಇನ್ನೊಂದು ಸ್ವಲ್ಪ ಮಾಡಿ ತೋರಿಸ್ತೀನಿ ನೋಡಿರಿ ನೋಡಿ ಇಷ್ಟಿಷ್ಟನೇ ಮಾಡಿರಿ ಅಥವಾ ನಿಮ್ಮ ಮನೇಲಿ ಮಕ್ಕಳಿದ್ರೆ ಅವ್ರಿಗೂ ಏನಾದರೂ ಕಿಚನ್ದಾಗ ಒಂದೊಂದ್ಸಲ ನಾವು ಬ್ಯಾಡಂದಾಗೂ ಅವ್ರು ಮಾಡ್ತಿರ್ತಾರಲ್ಲ ಅವ್ರಿಗೂ ಏನು ಮಾಡ್ರಿ ಈ ರೀತಿ ಮಾಡಿ ತೋರಿಸಿ ಅವ್ರಿಗೂ ಸ್ವಲ್ಪ ಸೊಪ್ಪು ಹಚ್ಚಿರಿ ಅವಾಗ ಅವ್ರಿಗೂ ಇಂಟ್ರೆಸ್ಟ್ ಬರ್ತದೆ ನೋಡಿ ಈ ರೀತಿ ಚಿಕ್ಕ ಚಿಕ್ಕದನ್ನು ಮಾಡಿ ಈ ರೀತಿ ಮಾಡಬೇಕು ನೋಡಿರಿ ಈಗ ಒಮ್ಮೆಲೆ ಇನ್ನೊಂದು ಸ್ವಲ್ಪನ ರೆಡಿ ಮಾಡ್ಕೋತೀನಿ ರೀ ನೋಡಿರಿ ಈ ರೀತಿ ಫಸ್ಟ್ ಇಷ್ಟು ಸ್ವಲ್ಪ ಹಿಟ್ಟಿಂದ ಈ ರೀತಿ ರೆಡಿ ಮಾಡ್ಕೊಂಡಿನ್ರಿ ಇನ್ನೂ ಹಿಟ್ಟು ಉಳ್ದದ್ರಿ ಇದನ್ನು ಫಸ್ಟ್ ಬ್ಯಾಚನ್ನು ಅಂದ್ರೆ ಫಸ್ಟ್ ಏನು ಮಾಡ್ಕೊಂಡಿರ್ತೀವಲ್ಲ ಇದನ್ನು ಹಾಕಬೇಕು ರೀ ಆಮೇಲೆ ಹಂಗನ ನಾ ಅವು ಸ್ಟೀಮ್ ಆದಮೇಲೆ ಈ ರೀತಿ ಮತ್ತೆ ಮತ್ತೆ ಮಾಡಿ ಎಷ್ಟು ಎಷ್ಟು ಸಲ ಹಾಕ್ತದಲ್ಲ ಅಷ್ಟು ಸಲ ಹಾಕಬೇಕು ನಾನು ನಿಮಗನ್ನು ತೋರಿಸ್ತೀನಿ ಸ್ಟೀಮ್ ಮಾಡೋಕೆ ಆಲ್ರೆಡಿ ಕಡಾಯದಲ್ಲಿ ನೀರನ್ನು ಇಟ್ಕೊಂಡಿನಿ ಮತ್ತು ಚಾಣಿ ನೋಡಿ ನೋಡಿರಿ ಫಾಸ್ಟ್ ಚಾಣಿ ಮೇಲೆ ಈ ರೀತಿ ಸಬ್ಬಸಿಗೆ ಸೊಪ್ಪನ್ನು ನೋಡಿ ಸ್ವಲ್ಪ ತೆಳುವಾಗಿ ಸ್ಪ್ರೆಡ್ ಮಾಡ್ಬೇಕು ರೀ ಅದನ್ನು ಕೆಲವರು ಸಬ್ಸ್ಗೆ ಸೊಪ್ಪನ್ನ ಹಿಟ್ಟಿನಲ್ಲಿನೇ ಕಲಸ್ಬಿಟ್ಟು ಕಡಬನ್ ಮಾಡ್ತಾರೆ ಆಮೇಲೆ ಅದನ್ನ ಡೈರೆಕ್ಟ್ ನೀರಾಗು ಕುದಿಸ್ತಾರೆ ಅದೊಂಥರ ಇರ್ತದ ಇಲ್ಲಿ ನೋಡಿ ನಮ್ಮ ಮನೆ ಕಡೆ ಅಂದ್ರೆ ಸಾರಿ ನಮ್ಮ ಕಡೆ ಯಾವ ರೀತಿ ಮಾಡ್ತಾರ ಅಂತ ಹೇಳಿ ಆ ರೀತಿ ತೋರಿಸ್ತದೆ ನೋಡಿ ಈ ರೀತಿ ಆ ಕಡಬನ್ನ ಹಾಕೋಬೇಕು ನೋಡಿ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಮಾಡಿರ್ತೀವಲ್ಲ ಆ ರೀತಿ ಏನು ಅಂಟುದನ್ನು ಇಲ್ಲವೋ ಈ ರೀತಿ ಇದನ್ನು ತೆಳುವಾಗಿ ಏನು ಮಾಡ್ಕೋಬೇಕು ರೀ ಅವು ಅವ್ಕಡು ಇಲ್ಲಿ ನೋಡಿ ಸ್ವಲ್ಪ ಮಿಕ್ಸಿಯಲ್ಲಿ ನಾನು ಶೇಂಗಾ ಚಟ್ನಿಯನ್ನು ಮಾಡ್ಕೊಂಡಿದ್ದೀನಿ ಫ್ರೆಶ್ ಆಗಿ ಈ ಶೇಂಗಾ ಚಟ್ನಿ ಪುಡಿ ಇರ್ತದಲ್ಲ ರೀ ಅದನ್ನು ಅದು ಮಾಡಿದ್ದು ಏನಿರ್ತದೆ ಸ್ವಲ್ಪ ದಪ್ಪ ಇರ್ತದ ಮತ್ತು ಭಾಳ ಉಂಡೆ ಉಂಡೆ ಇರ್ತದ ಅದು ನೀಟಾಗಿ ಇದ್ರ ಮೇಲೆ ಕೂಟ್ ಆಗಲ್ರಿ ಅದಕ್ಕೆ ಸ್ವಲ್ಪ ಸಣ್ಣದಿದ್ದು ಮಿಕ್ಸಿಯಲ್ಲಿ ಈ ರೀತಿ ಮಾಡಿಕೊಂಡ್ರೆ ರೀ ಮತ್ತು ಒಂದು ಸ ಮೇಲೆ ಇನ್ನೊಂದು ಸ್ವಲ್ಪ ಸಬಸ್ಕಿ ಸೊಪ್ಪನ್ನು ಈ ರೀತಿ ಇಲ್ಲ ನಿಮಗೆ ಖಾರಿ ಇಷ್ಟ ಅಂದರೆ ನೀವು ಶೇಂಗಾ ಚಟ್ನಿ ಕಡಿಮೆ ಜಾಸ್ತಿ ನೋಡಿ ಹಾಕೋರಿ ಈಗ ಇದನ್ನು ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟನೇ ಸ್ಟೀಮ್ ಮಾಡೋದು ಒಂದು ಐದು ನಿಮಿಷ ನೋಡಿ ಐದು ನಿಮಿಷ ಆದಮೇಲೆ ನೋಡಿರಿ ಅವೆಲ್ಲನೂ ಏನಾಗಿರ್ತಾವೆ ಸ್ಟೇಮಾಗಿ ಕಡುಬ ಕುದಿರ್ತಾವ ರೀ ಸೇಮ್ ಮತ್ತು ಏನು ಮಾಡ್ಬೇಕು ರೀ ನೋಡಿರಿ ಈ ರೀತಿ ಕಡಬು ಆಮೇಲೆ ಶೇಂಗಾ ಚಟ್ನಿ ಮತ್ತು ಸಬಸ್ಗೆ ಸೊಪ್ಪನ್ನು ಈ ರೀತಿ ನಾನು ನಿಮ್ಗೆ ಎರಡು ಸಲೆಯನ್ನೇ ಅಷ್ಟನೇ ಮಾಡಿ ತೋರಿಸಿದ್ದೀನಿ ಈಗ ಉಳಿದಿರೋ ಹಿಟ್ಟನ್ನು ಇನ್ನೊಂದು ಸೆಟ್ ಆಗ್ತದೆ ರೀ ಅದನ್ನು ಇದೇ ರೀತಿಯೇ ಮಾಡ್ಕೋತೀನಿ ರೀ ನಾನು ನೋಡಿ ಈ ರೀತಿ ಕಡಬ ಹಾಕೊಳ್ಳೋದು ಅದ್ರ ಮೇಲೆ ಶೇಂಗಾ ಚಟ್ನಿ ಪೌಡರ್ ಹಾಕೊಳ್ಳುದ್ರಿ ಆಮೇಲೆ ಮತ್ತೆ ಸಮಸಿಗೆ ಸೊಪ್ಪನ್ನು ಹಾಕೋದು ಒಟ್ಟು ಶೇಂಗಾ ಚಟ್ನಿ ಖಾರ ನೋಡ್ರಿ ನಿಮ್ಗೆ ಎಷ್ಟು ಬೇಕೋ ಎಷ್ಟು ಇಷ್ಟಾನೋ ಆ ರೀತಿ ಹಾಕೋರಿ ನಮ್ಗಂತೂ ಸ್ವಲ್ಪ ಖಾರ ಇಷ್ಟ ಆಗ್ತೈತಿ ಈ ರೀತಿ ಕಡಬಿನಲ್ಲಿ ಅದಕ್ಕನ್ನ ಸ್ವಲ್ಪ ಶೇಂಗಾ ಚಟ್ನಿ ಪೌಡ್ರ್ ಜಾಸ್ತಿನೇ ರೀ ನೋಡಿ ಇನ್ನೊಂದು ಬ್ಯಾಚನ್ನು ಹಾಕಿದ್ಮೇಲೆ ಈ ರೀತಿ ನೋಡಿರಿ ಎಲ್ಲನೂ ಹಿಟ್ಟು ಖಾಲಿ ಈಗ ಈಗಿಷ್ಟು ನೋಡಿರಿ ಕಡಬನು ಎಲ್ಲ ನೀಟಾಗಿ ಸ್ಟೀಮ್ ಆಗ್ಯಾವ್ರಿ ಈಗೆಲ್ಲ ಕುದ್ದ ಇಲ್ಲಿ ನಾನು ಒಂದು ಗಡ್ಡಿ ಬೆಳ್ಳುಳ್ಳಿ ಒಂದು ಒಂಬತ್ತರಿಂದ ಹತ್ತು ಬೆಳ್ಳುಳ್ಳಿ ಹೆಸಳನ್ನು ಕುಟ್ಟಿ ಹಾಕ್ತಾಯಿದ್ದೀನಿ ಇದಕ್ಕೆ ಬೆಳ್ಳುಳ್ಳಿ ಇದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತವೆ ಒಬ್ಬೊರು ಹಸಿ ಬೆಳ್ಳುಳ್ಳಿ ಎಣ್ಣೆ ಹಾಕಿ ಹಾಗೆ ಕಲಸಿಬಿಟ್ಟೇ ಸರ್ವ್ ಮಾಡ್ತಾರೆ ನಾನೇನು ಮಾಡ್ತೀನಿ ಸ್ವಲ್ಪ ಈ ರೀತಿ ಬೆಳ್ಳುಳ್ಳಿ ಹಾಕಿ ಅದ್ರ ಮೇಲೆ ಒಂದು ಸ್ವಲ್ಪ ಎಣ್ಣೆ ಮತ್ತು ಇನ್ನೊಂದು ಸ್ವಲ್ಪ ಈ ರೀತಿ ನೋಡ್ರಿ ಇನ್ನೊಂದು ಸ ಒಂದು ಎರಡು ಸ್ಪೂನ್ ಆಗಷ್ಟು ಅಷ್ಟೇ ಎಣ್ಣೆ ಹಾಕ್ಕೊಂಡು ಮತ್ತು ಇದನ್ನು ಮುಚ್ಚಿ ಇನ್ನೊಂದು ಎರಡು ನಿಮಿಷ ಆಗ ಸ್ಟೀಮ್ ಮಾಡ್ಕೋತೀನಿ ರೀ ಆ ಬೆಳ್ಳುಳ್ಳಿನ ಸ್ವಲ್ಪ ಸ್ಟೀಮ್ ಆದರೆ ಟೇಸ್ಟ್ ಚೆನ್ನಾಗಿ ಬರ್ತದೆ ಒಬ್ಬರಿಗೆ ಹಸಿದು ಇಷ್ಟ ಆಗಲ್ಲ ಇಲ್ಲ ನಿಮ್ಗೆ ಹಸಿದು ಇಷ್ಟ ಅಂದರೆ ನೀವು ಹಾಗೇ ಹಸಿದನ್ನು ಹಾಕಿ ಎಣ್ಣೆ ಹಾಕಿ ಕಲಸಿಬಿಟ್ಟು ಸರ್ವ್ ಮಾಡ್ಬೋದು ನಾನು ಎರಡು ನಿಮಿಷ ಆಗೋಷ್ಟೆ ಮಸ್ತ ನೋಡಿರಿ ಸ್ಟೀಮ್ ಮಾಡ್ಕೊಂಡಿನಿ ಕಡುಬೆಲ್ಲೂ ಚೆನ್ನಾಗಿ ಕುದ್ದವು ನೋಡಿ ನೋಡಿ ಎಲ್ಲ ನೀಟಾಗಿ ಮಿಕ್ಸ್ ಆಗಿದೆ ಈಗ ಪ್ಲೇಟಿಗೆ ಹಾಕೊಳ್ಳೋನ್ರಿ ನಮ್ಮ ಕಡೆ ಅಂತೂ ಉತ್ತರ ಕರ್ನಾಟಕದ ಕಡೆ ಶ್ರಾವಣ ಸೋಮವಾರ ರೊಟ್ಟಿ ರೀ ಅಥವಾ ರೊಟ್ಟಿ ತಟ್ಟೋದಿಲ್ಲ ಈ ರೀತಿ ಬೇಳೆನ ಕಡುಬು ಅಥವಾ ಸಬಸಿಗೆ ಸೊಪ್ಪಿನ ಕಡುಬು ಮಾಡೋದನ್ನೇ ಜಾಸ್ತಿ ರೀ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಟೇಸ್ಟಿಯಾಗಿ ನೋಡಿರಿ ಎಷ್ಟು ಚೆನ್ನಾಗಿ ಕಾಣೋದು ನೋಡ್ರಿ ಮತ್ತೆ ಇವನ್ನ ಆದಷ್ಟು ಬಿಸಿ ಬಿಸಿ ತಿನ್ಬೇಕು ರೀ ಬಿಸಿ ಬಿಸಿ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ ಇದನ್ನು ಇಲ್ಲ ನೋಡಿ ನಾನು ನಂಗೆ ಇನ್ನೊಂದು ಸ್ವಲ್ಪ ಶೇಂಗಾ ಚಟ್ನಿ ಇಷ್ಟ ಅಂತ ಹೇಳಿ ಇನ್ನೊಂದು ಸ್ವಲ್ಪ ಶೇಂಗಾ ಚಟ್ನಿನೂ ಹಾಕೊಂಡಿನಿ ಶೇಂಗಾ ಚಟ್ನಿ ಪೌಡ್ರು ಏನು ಅಂಥ ಪರ ಏನು ಇಲ್ಲ ಅದಕ್ಕೆ ಇನ್ನೊಂದು ಸ್ವಲ್ಪ ಇಲ್ಲಾಂದ್ರೆ ನೀವು ಬಿಸಿ ಬಿಸಿ ಇದ್ರ ಮೇಲೆ ತುಪ್ಪ ಹಾಕೊಂಡ್ಬಿಟ್ಟು ತಿನ್ಬೋದು ತುಂಬಾ ಟೇಸ್ಟಿಯಾಗಿರ್ತದೆ ರೀ ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಕಲರ್ಫುಲ್ ಆಗಿ ನೋಡ್ರೇ ತಿನ್ಬೇಕು ಅನ್ಸಕತ್ತದ ಬಿಸಿ ಬಿಸಿನೇ ನೋಡಿ ಇನ್ನು ಅಥವಾ ನೋಡಿ ನಾನು ನಿಮ್ಗೆ ತೋರಿಸ್ತೀನಿ ಈ ರೀತಿ ನೀವು ಬಿಸಿ ಬಿಸಿ ತುಪ್ಪ ಹಾಕ್ಕೊಂಡು ತಿನ್ನಿರಿ ನಡೀತದೆ ಇಲ್ಲ ನಮ್ಗೆ ಎಣ್ಣೆ ಬೆಳ್ಳುಳ್ಳಿ ಎಷ್ಟನ್ನೇ ಸಾಕಂದ್ರೆ ಅದೇ ರೀತಿನೇ ನೀವು ತಿನ್ಬೋದು ನೋಡಿ ನಾನು ನಿಮಗೆ ಕಡುಬನೂ ನೋಡಿರಿ ಎಷ್ಟು ಸಣ್ಣ ಇರ್ತಾವಲ್ಲ ಎಷ್ಟು ಚೆನ್ನಾಗಿ ನೋಡ್ರಿ ಕುದ್ದಿರ್ತಾವೆ ತೋರಿಸ್ತೀನಿ ನೋಡಿ ಬೇಗನೆ ಏನಾಗಿರ್ತಾವೆ ಸ್ಟೀಮ್ ರೀ ನೋಡಿ ಎಷ್ಟು ಚೆನ್ನಾಗಿ ಕುದವ ನೋಡಿ ಇನ್ನೊಂದನ್ನೊಂದು ತೋರಿಸ್ತೀನಿ ನೋಡ್ರಿ ಮತ್ತೆ ಎಷ್ಟು ಹಿಟ್ಟು ಮೆತ್ತ ಕಲಿಸ್ತೀವಲ್ಲ ಅಷ್ಟು ಕಡಬ ಸಾಫ್ಟ್ ಆಗಿರ್ತಾವ ನೋಡ್ರಿ ಎಷ್ಟು ಸಾಫ್ಟ್ ಆಗ್ಯಾವ ನೋಡ್ರಿ ನೋಡಿ ಬಿಸಿ ಬಿಸಿ ಟೇಸ್ಟಿಯಾಗಿರೋ ಸಬ್ಸ್ಕ್ರಿ ಇಲ್ಲ ಮಕ್ಕಳಿಗೆ ಅಂದ್ರೆ ನೀವು ಏನು ಮಾಡ್ರಿ ನೋಡಿ ಈ ರೀತಿ ಫೋರ್ಕ್ ಅಂದ್ಕೊಡ್ರಿ ಮತ್ತೆ ಸ್ವಲ್ಪ ಸಾಸ್ ಅನ್ಕೊಡ್ರಿ ಫೋರ್ಕ್ ಈ ರೀತಿ ಸಾಸ್ ಜೊತೆ ಡಿಪ್ ಮಾಡಿಕೊಂಡು ಈ ಸಬ್ಸ್ಗೆ ಸೊಪ್ಪು ಕಡುಬನ್ನು ತಿನ್ಬೋದು ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ ಸಬ್ಬಸ್ಗೆ ಸೊಪ್ಪಿನ ಕಡುಬಿನ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿರಿ ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತ ತಿಳಿಸ್ರಿ ಈ ಶ್ರಾವಣದಲ್ಲಿ ಅಂತೂ ಈ ಸಬ್ಸ್ಗೆ ಸೊಪ್ಪಿನ ಕಡುಬ ಖಂಡಿತ ಟ್ರೈ ಮಾಡಿರಿ ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ ಎಲ್ಲರಿಗೂ ಧನ್ಯವಾದಗಳು ಇನ್ನೂ ನೀವು ಕನ್ನಡತಿ ಅಡುಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ